Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಯಾರಾದರೂ ಕೆಲಸನ ಹುಡುಕ್ತಾ ಇದ್ದರೆ, ಇಲ್ಲ ಓದಿ ಕೆಲಸ ಸಿಗದಿರ ಮನೇಲೇ ಕುತ್ಕೊಂಡಿದ್ರೆ, ಇಲ್ಲ ಯಾವುದೋ ಒಂದು ಕಂಪ್ನಿಲಿ ಕೆಲಸ ಮಾಡ್ತಿರ್ತೀರ, ನೀವು ಜಾಬ್ ಚೇಂಜ್ ಮಾಡಬೇಕು ಅಂತಿರ್ತೀರ, ಅಂಥವರು ನಿಮಗೆ ಈ ವಿಡಿಯೋ you ತುಂಬ ಯೂಸ್ ಆಗುತ್ತೆ ಅನಿಸುತ್ತೆ. ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸುವ ಒಂದು ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ವತಿಯಿಂದ ಒಂದು ಬೃಹತ್ ಉದ್ಯೋಗ ಮೇಳನ ಫೆಬ್ರವರಿ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ನಡೆಸ್ತಾ ಇದೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಯುವ ಸಮೃದ್ಧಿ ಸಮ್ಮೇಳನ ರಾಜ್ಯ ಮಟ್ಟದ ಯುವ ಬೃಹತ್ ಉದ್ಯೋಗ ಮೇಳ ಅಂತ ಹಮ್ಮಿಕೊಳ್ಳಲಾಗಿದೆ. ಒಂದು ಉದ್ಯೋಗ ಮೇಳದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸ್ತಾ ಇದೆ ಮತ್ತು ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಾಂಕ್ಷಿಗಳು ಇಲ್ಲಿ ಬರ್ತಾ ಇದ್ದಾರೆ. ಯಾರು ಒಂದು ಡಿಗ್ರಿನೋ ಇಲ್ಲ ಪಿ ಯು ಸಿನೋ ಇಲ್ಲ I T I diploma ಯಾರಾದರೂ ಓದಿ ಕೆಲಸ ಸಿಗ್ದಿರ ನೀವು ಪರದಾಡ್ತಾ ಇದ್ದರೆ ಫಸ್ಟು ನೀವು ಇಲ್ಲಿ ನೀವು ನೋಂದಾಯಿಸ್ಕೊಳ್ಬೇಕು. ಅಂದರೆ ರಿಜಿಸ್ಟ್ರ್ ಮಾಡಿಕೊಂಡು ರಿಜಿಸ್ಟ್ರ್ ಮಾಡ್ಕೋಬೇಕು. ಅಂದರೆ ಮೊಬೈಲಲ್ಲೇ ನೀವು ವೆಬ್ಸೈಟ್ಗೆ ಹೋಗಿ ರಿಜಿಸ್ಟ್ರ್ ಮಾಡ್ಕೊಂಡು ನಂತರ ನೀವು ಉದ್ಯೋಗ ಮೇಳಕ್ಕೆ ಹೋಗಿ ಭಾಗವಹಿಸ್ಬೋದು. ಅದು ಯಾವ ವೆಬ್ಸೈಟು ಅಂತ ಹೇಳ್ತೀನಿ ಇವಾಗ. ಒಂದು skill connect dot Kaushalkar dot com ಈ ವೆಬ್ಸೈಟ್ಗೆ ನೀವು ಹೋಗಬೇಕು. ಸ್ಕಿಲ್ ಕನೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ಪೇಜ್ ಬರುತ್ತೆ. ಇಲ್ಲಿ ಉದ್ಯೋಗ ಮೇಳ ಅಂತ ಒಂದು ಫಸ್ಟ್ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ. ಇಲ್ಲಿ ನೀವು ಫುಲ್ ಕೆಳಗಡೆ ಬಂದರೆ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಅಂತ ಕಾಣ್ತಿದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನಂತರ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ನೀವು ಯಾವ ಡೇ ಯಾವ್ಯಾವ ಡೇಟ್ ಇದೆ ಮತ್ತು ಹೇಗೆ ರಿಜಿಸ್ಟರ್ ಮಾಡೋದಂತೆಲ್ಲ ಇವ್ರು ಕೊಟ್ಟಿದ್ದಾರೆ. ನಂತರ ನೀವು ಇಲ್ಲಿ ಈ ಪೇಜಲ್ಲಿ ಡೌನ್ ಬಂದರೆ ನೆಕ್ಸ್ಟ್ ಇಲ್ಲಿ ನೀವು ನಿಮ್ಮ ಫೋನ್ ನಂಬರ್ನ ಹಾಕಿ ಹಾಕಿ ರಿಜಿಸ್ಟರ್ ಮಾಡಿಕೊಂಡ್ರೆ ಒ ಟಿ ಪಿ ಬರುತ್ತೆ. ನಂತರ ನಿಮ್ಮದು ನಂಬರ್ ರಿಜಿಸ್ಟರ್ ಆಗಿ ನಿಮ್ಮದು ಏನೇನು ಬೇಸಿಕ್ ಡೀಟೇಲ್ಸ್ ಎಲ್ಲ ಬರ್ತಾ ಹೋಗುತ್ತೆ, ಅದನ್ನೆಲ್ಲ ನೀವು ಫಿಲ್ ಮಾಡಿ ಅಕ್ನಾಲೇಜ್ಮೆಂಟ್ ತೊಗೊಂಡು ನೀವು ಆ ಉದ್ಯೋಗ ಮೇಳಕ್ಕೆ ಹೋಗಿ ಅಟೆಂಡ್ ಮಾಡಬೇಕಾಗುತ್ತೆ. ನೀವು ಈ ವೆಬ್ಸೈಟಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಂದರೆ ನೀವು ಅಲ್ಲೋಗಿ ಅಟೆಂಡ್ ಮಾಡೋದಕ್ಕಾಗಲ್ಲ. ಸೊ ತುಂಬ ಇದು ಇಂಪಾರ್ಟೆಂಟ್ ಆಗುತ್ತೆ, ರಿಜಿಸ್ಟರ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಯಾರ್ಯಾರು ಜಾಬ್ ಹುಡುಕ್ತಿದ್ದೀರೋ ಖಂಡಿತ ಹೋಗಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಗುತ್ತೆ. ಯಾಕಂದರೆ ಇಲ್ಲಿ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದಿಂದ ಇಲ್ಲಿ ಬೃಹತ್ ಉದ್ಯೋಗ ಮೇಳ ನಡೆಸ್ತಾ ಇರೋದ್ರಿಂದ ಇವರು ಇವರು ಜಾಬ್ ಯಾರು ಜಾಬ್ ಇಲ್ಲ ಅವ್ರಿಗೆ ಜಾಬ್ ಕೊಡಿಸೋದೇ ಇವ್ರದ್ದೊಂದು ಮುಖ್ಯ ಉದ್ದೇಶ. ಆದ್ದರಿಂದ ನಿಮಗೆ ಯಾರಿಗೆ ಜಾಬ್ ಇಲ್ಲ ಖಂಡಿತ ಹೋಗಿ ಅಟೆಂಡ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಜಾಬ್ ಸಿಕ್ಕೇ ಸಿಗುತ್ತೆ ಈ ಒಂದು ಉದ್ಯೋಗ ಮೇಳದಲ್ಲಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.